ಯಾರು ನಮ್ಮ ಹಾನಗಲ್ ಗುರುಕುಮಾರ ಸ್ವಾಮಿಗಳು.
ಗುರುಕುಮಾರ್ ಸ್ವಾಮಿ.
ಅವ್ರ ಮೊದಲನೇ ಹೆಸರು ಹಾಲಯ್ಯ ಅಂತ ಹೇಳಿ. ಅವರು ಸಿದ್ಧಾರೂಢರ ಪ್ರಭಾವವನ್ನು ಬಹಳ ಕೇಳಿ ಅಪರೂಪದ ಜ್ಞಾನಿಗಳಿದಾರೆ, ಅವ್ರ ಹತ್ರ ಅಭ್ಯಾಸ ಮಾಡಿದ್ರೆ ಆಧ್ಯಾತ್ಮದ ಪಕ್ಕಾ ಜ್ಞಾನ ಆಕತೆ ಅನ್ನೋದು ಅವ್ರಿಗೆ ಮಾಹಿತಿ ಸಿಕ್ತು. ಅದಕ್ಕೆ ಸಿದ್ಧಾರೂಢರಿಗೆ ಶರಣಾದರು. ವಿವೇಕ ಚಿಂತಾಮಣಿ ಅನ್ನುವಂಥ ಗ್ರಂಥವನ್ನು ಸಿದ್ಧಾರೂಢರ ಪಾದದ ಕೂಡ ಕೆಳ ಕುಂತು 4 ವರ್ಷಗಳ ಕಾಲ ಅಧ್ಯಯನ ಮಾಡಿದವರು ಇದೇ ಹಾನಗಲ್ ಕುಮಾರ ಶಿವಗುರು.
ಹಾಂ
4 ವರ್ಷ ಸಿದ್ಧಾರೂಢ ಮಠದಾಗಿದ್ದು ಅಪ್ಪವ್ರ ಪಾದದೊಳಗೆ ಕುಂತು ನಿತ್ಯ ಅಧ್ಯಯನ ಮಾಡ್ತಿದ್ರು. ಅಪ್ಪವರ ಅನುಗ್ರಹಕ್ಕೆ ಪಾತ್ರರಾದರು. ಮುಂದೆ ಸ್ವಲ್ಪ ತತ್ವದೊಳಗೆ ಜಿಜ್ಞಾಸೆ ಬಂತವರಿಗೆ, ಆಚರಣೆ ಒಳಗೆ. ಸಿದ್ಧಾರೂಢಪ್ಪವರು ಸಗುಣಾರೂಢ ನಿರ್ಗುಣಾರೂಢ ಅಂತ ಎರಡು ನಮೂನೆ ಬರ್ತವ್ರಿ.
ಹಾಂ
ಅವರು ಇದು ಸೂಕ್ಷ್ಮ ವಿಚಾರ. ಅಪ್ಪವರು ಬಾಹ್ಯದ ಆಚರಣೆಗಳಿಗೆ ಅಷ್ಟು ಮಹತ್ವ ಕೊಡ್ತಿದ್ದಿಲ್ಲ. ಒಳಗ ಅರಿವಿನ ಗುರುವನ್ನು ಪೂಜೆ ಮಾಡು, ಲಿಂಗಾಂಗ ಸಾಮರಸ್ಯ ಒಳಗೆ ಮಾಡ್ಕೋಬೇಕು. ಅರಿವ ಅರಿಯ ಹೇಳಿ ಸದ್ಗುರುನಾಥ ಕುರುಹ ಕೈಯಲ್ಲಿ ಕೊಟ್ಟನಲ್ಲದೆ ತನ್ನ ಅರುವನ್ನೇ ಮರೆತು ಕುರುಹನ್ನೇ ಪೂಜಿಸುವ ನರಗುರಿಗಳ ನೋಡ ಅಂತ ಕೂಡ ಯಾರು ಚನ್ನ ಸಂಗಮ ದೇವ, ಯಾರು ಚನ್ನಬಸವಣ್ಣವ್ರ ವಚನ ಇದು.
ಚನ್ನಬಸವಣ್ಣ.
ಲಿಂಗ ಪೂಜೆ ಯಾತಕ್ಕೆ ಕೊಟ್ಟಾರ? ಒಳಗಿರುವಂಥ ಅರಿವು, ಆ ಚೇತನ ಏನೈತಲ್ಲ, ಆ ಚೇತನದ ಜ್ಞಾನ ಮಾಡ್ಕೊಳೋ ಸಲುವಾಗಿ ಇದು ಕುರುಹು ಬೇಕು.
ಹೌದು.
ನಾವು ಬರೀ ಕುರುವನ್ನೇ ಪೂಜೆ ಮಾಡ್ಕೊಂತ ಹೊಂಟಿವಿ, ಬರೀ ಲಿಂಗ ಪೂಜೆ ಮಾಡ್ಕೊಂತ ಹೊಂಟಿವಿ. ಅದು ನನ್ನ ಅರಿವೇ ಅದು ಅನ್ನುವಂಥದ್ದನ್ನ ಜ್ಞಾನ ಮಾಡ್ಕೊಳಕ ನಮ್ಮ ಮುಖ ನೋಡ್ಕೊಳಕ್ ಒಂದು ಕನ್ನಡಿ ಬೇಕಲ್ಲ, ಹಂಗೆ ನಮ್ಮ ಸ್ವರೂಪ ತಿಳ್ಕೊಳಕ ಒಂದು ಮೊದಲು ಇಷ್ಟಲಿಂಗ, ಆ ಇಷ್ಟಲಿಂಗವೇ ಮುಂದೆ ಸಾಧನ ಮಾಡ್ತಾ ಮಾಡ್ತಾ ಭಾವಲಿಂಗ, ಪ್ರಾಣಲಿಂಗವಾಗಿ, ಆಮೇಲೆ ಆತ್ಮಲಿಂಗವಾಗಿ ಬದಲಾವಣೆ ಒಂದೊಂದು ಹಂತದವು.
ಹೌದು.
ಇದು ಬಾಹ್ಯದ ಕ್ರಿಯೆಗಳಿಗೆ ಅಪ್ಪ ಮಹತ್ವ ಕೊಡಲಿಲ್ಲ. ಅಂತರಂಗದೊಳಗೆ ಶಿವನು ಕೂಡುವಂಥ ಸಾಧನಗಳನ್ನು ಮಾಡಿದರು. ಇದು ಸ್ವಲ್ಪ ಆಚಾರನಿಷ್ಠರಾದಂಥ ಹಾನಗಲ್ ಕುಮಾರಸ್ವಾಮಿಗಳಿಗೆ ಸ್ವಲ್ಪ ಜಿಜ್ಞಾಸೆ ಚಲೋ. ಅಲ್ಲಿ 18 ಜಾತಿಯವರನ್ನೆಲ್ಲ ಕೂಡಿಸ್ತಿದ್ರು. ಆಮೇಲೆ ಆಚಾರಕ್ಕೆ ಹೆಚ್ಚು ಮಹತ್ವ ಕೊಡ್ತಿದ್ದಿಲ್ಲ, ಮಡಿ ಮೈಲಿಗೆಗಳು ಇದ್ದಿದ್ದಿಲ್ಲ. ಆಮೇಲೆ ಅವರು ಲಿಂಗ ಎದೆ ಮೇಲೆ ಇಡಬೇಕು, ಯಾವಾಗಲೂ ಇಷ್ಟ ಲಿಂಗದ ಆರಾಧನೆ, ಪಂಚಾಚಾರ ಶಟಸ್ಥಳಗಳಿಗೆ ಆದ್ಯತೆ ಕೊಡೋರು ಅವರು. ಇಲ್ಲಿ ಅವುಗಳಿಗೆ ಅಷ್ಟು ಆದ್ಯತೆ ಇದ್ದು ಅದಕ್ಕೆ ಅವ್ರಿಗೆ ಜಿಜ್ಞಾಸೆ ಚಲೋ ಆಯ್ತು. ಕೊಳ್ಳಾಗ ಲಿಂಗ ಕಟ್ಕೋಬೇಕು ಏನು ಲಿಂಗ ಬಿಡಬೇಕು, ಸಿದ್ಧಾರೂಢರು ಕಟ್ಕೊಂಡಿಲ್ಲ, ನಾ ಹೆಂಗೆ ಮಾಡಲಿ ಅಂತ ಜಿಜ್ಞಾಸೆ ಚಲೋ ಆಯ್ತು. ಆವಾಗ ಅವರು ಇದರ ಉತ್ತರ ನಾನು ಎಲ್ಲಿ ತಗೋಬೇಕು ಅಂತ ಅವ್ರಿಗೆ ಸುದ್ದಿ ಗೊತ್ತಾಯ್ತು. ಎಮ್ಮಿಗನೂರು ಜಡೆಯಪ್ಪಜ್ಜೋರು ಬಹಳ ದೊಡ್ಡ ಜ್ಞಾನಿಗಳದಾರ, ಅವ್ರ ಹತ್ರ ಹೋದ್ರೆ ನನ್ನ ಜಿಜ್ಞಾಸೆ ಸರಿ ಆಕತಿ ಅಂತ ಎಮ್ಮಿಗನೂರು ಜಡೆಯಪ್ಪ ಅವ್ರ ಕಡೆಗೆ ಬಂದರು. ಜಡೆಯಪ್ಪ ಅವ್ರು ಬರೋ ಸುದ್ದಿ ಮೊದಲೇ ಹೇಳಿದ್ರಂತವ್ರು, ಮಠವೆಲ್ಲ ತಳಿರ್ತು, ಇವತ್ತು ದೊಡ್ಡ ಮಹಾತ್ಮ ಬರ್ತಾನೆ ನಮ್ಮ ಮಠಕ್ಕಂತ. ಹಾನಗಲ್ ಅಪ್ಪುಗಳು ಅವ್ರ ಹತ್ರ ಹೋದಾಗ ಖರೆ ಅಂದ್ರೆ ಎಮ್ಮಿಗನೂರು ಜಡಿಸಿ ಸಿದ್ಧ ತಾತಪ್ಪನವರು ಅವರು ಲಿಂಗ ಪೂಜಕರಲ್ಲ, ಅವರು ಲಿಂಗಾಂಗ ಸಾಮ ಅಲ್ಲಮ ಪ್ರಭುವಿನಂಥ ಸ್ಥಿತಿ ಉಳ್ಳವರು.
ಲಿಂಗ.
ಆದರೆ ಇವ್ರಿಗೆ ಉಪದೇಶ ಮಾಡೋ ಸಲುವಾಗಿ ನಾನು ಕಟ್ಕೊಂಡಿಲ್ಲ ಅಂತ ಮತ್ತೆ ಅವನು ಬಿಟ್ಗಿಟ್ಟ ಅವ್ರಲ್ಲಿ ಸಂಕಲ್ಪ ಮಾಡೇ ಬಂದಿದ್ರು.
ಹೌದು
ಆ ತಾತನ ಕೊಳ್ಳಾಗ ಲಿಂಗ ಇತ್ತಂದ್ರೆ ನಾನು ಕಟ್ಕೊಳೋದು, ಇಲ್ಲ ಅಂದ್ರೆ ನಾನು ಬಿಡೋದು. ಅವರಿಂದ ಒಂದು ಸಮಾಜದ ಉದ್ಧಾರ ಆಗೋದು ಮುಂದೆ, ವೀರಶೈವ ಸಮಾಜದ ಒಂದು ಪುನರುತ್ಥಾನ ಆಗೋದಿತ್ತು ಹಾನಗಲ್ ಅಪ್ಪವ್ರ ಕೈಯಿಂದ.
ಹೌದು.
ಅದಕ್ಕೆ ಅವರ ಎಮ್ಮಿಗನೂರು ಜಡಿ ತಾತಪ್ಪನವರು ಕೊಳ್ಳಾಗ ಒಂದು ಬದನೆಕಾಯಿ ಲಿಂಗದ ಗತೆ ಕಟ್ಕೊಂಡು ಕಟ್ಕೊಂಡು ಕುಂತಿದ್ರಂತವ್ರು. ಅವ್ರು ಬಂದು ನೋಡಿದಾಗ ಅವರಿಗೆ ಅರ್ಥ ಆಯ್ತು, ಓಹೋ ಅಪ್ಪುಗಳು ಕಟ್ಕೋ ಲಿಂಗ ಅಂತ ಸೂಚನೆ ಕೊಟ್ಟಾರ. ಆಮೇಲೆ ಅವರಿಗೆ ಇನ್ನೊಬ್ಬ ಗುರುಗಳ ಮಾರ್ಗದರ್ಶನ ಅವ್ರಿಗೆ ಅಲ್ಲಿ ಸಿಕ್ತು. ಅವ್ರ ಕಡೆಯಿಂದ ಅವ್ರು ಹೋಗಿ ಲಿಂಗ ದೀಕ್ಷೆ ತಗೊಂಡು ಸಮಾಜ, ವೀರಶೈವ ಸಮಾಜವನ್ನು ಸಂಘಟನೆ ಮಾಡಿದರು ಹಾನಗಲ್ ಕುಮಾರ ಶಿವ.
ಮುಂದುವರ್ಸ.
ಅವರು 4 ವರ್ಷ ಸಿದ್ಧಾರೂಢ ಸೇವಾ ಮಾಡಿದ್ದಂಥ ಸತ್ಯ. ಸಿದ್ಧಾರೂಢರಿಂದ ಅಧ್ಯಯನ ಮಾಡಿ ಸಿದ್ಧಾರೂಢರಿಂದ ಬಹಳ ಪ್ರಭಾವಕ್ಕೊಳಗಾದವರು ಹಾನಗಲ್ ಕುಮಾರ ಶಿವಗುರು.